ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ದುಂ ದುರ್ಗಾಯೈ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಸ್ವಾಗತ ಮತ್ತು ಸುಸ್ವಾಗತ. ವಿಶೇಷವಾಗಿ ಮಹಿಳೆಯರಿಗೆ ಆಗಿರ್ಬೋದು ಅಥವಾ ಪುರುಷರಿಗೆ ಆಗಿರ್ಬೋದು, ನಾವು ರಾತ್ರಿ ಮಲಗಬೇಕಾದ್ರೆ ಒಳ್ಳೆಯ ಒಂದು ಮನಸ್ಥಿತಿಯಿಂದ ಮಲಗಿರ್ತೀವಿ. ಆದರೆ ಕೆಲವೊಬ್ಬೊಬ್ಬರಿಗೆ ಕನಸಿನಲ್ಲಿ ವಿಶೇಷವಾಗಿ ಯಾವಾಗಲೂ ಕೂಡ ಈ ಸರ್ಪಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಹಾಗೆ ಹಾವುಗಳು ಮೈ ಮೇಲೆ ಬಿದ್ದ ಬಿದ್ದಾಗೆ ಹಾಕ್ತಕ್ಕಂಥದ್ದು, ಜೊತೆಗೆ ಹಾವುಗಳು ಕಚ್ಚು ಕಚ್ಚೋ ರೀತಿಯಾಗಿ ಕನಸುಗಳು ಬರ್ತಕ್ಕಂಥದ್ದು, ತುಂಬನೇ ಸರ್ಪರೂಪದಲ್ಲಿ ಯಾವಾಗಲೂ ಕನಸುಗಳು ಬೀಳ್ತಾ ಇದೆ, ತುಂಬ ಸಮಸ್ಯೆಗಳು ಕೊಡ್ತಾ ಇದೆ, ನಿದ್ದೆ ಬರ್ತಾ ಇಲ್ಲ, ಭಯ ಆಗ್ತಿದೆ ಅಂತಕ್ಕಂಥ ಚಿಟ್ಟಂತ ಚೀರ್ತಕ್ಕಂಥ ಎಲ್ಲ ಕೆಲಸ ಮಾಡ್ತೇವೆ. ಇದಕ್ಕೆ ಕಾರಣ ಏನು? ಮ್ಯಾಕ್ಸಿಮಮ್ ನಾವು ಹುಡ್ಕೊಂತ ಹೋಗ್ತೀವಿ, ಕೆಲವೊಂದು ಎಲ್ಲ ಕಡೆ ಹೋದಾಗ ಆ ದೋಷ ಈ ದೋಷ ಹೇಳ್ತೀವಿ. ಆದರೆ ಇಲ್ಲಿ ವಿಶೇಷವಾಗಿ ಹಾವುಗಳಿಗೆ ಹಾವುಗಳ ಕನಸಿಗೆ ಕಾರಕತ್ವ ಕೊಡ್ತಕ್ಕಂಥದ್ದೇ ರಾಹು ಆಗ್ತದೆ. ನಮ್ಮ ಜಾತಕದಲ್ಲಿ ರಾಹು ಎಂಟು ಹನ್ನೆರಡು ಮೂರು ಮನೆಗಳ ಸಂಬಂಧ ಇದ್ದಾಗ, ವಿಶೇಷವಾಗಿ ಮೂರನೇ ಮನೆ ನಮಗೆ ಸಬ್ಕಾನ್ಷಿಯಸ್ ಅಥವಾ ಮೂರನೇ ಮನೆ ಕನಸುಗಳ ಸ್ಥಾನ ಅಂತ ಕೂಡ ಕರಿತೀವಿ. ಮೂರರ ಮನೆ, ಎಂಟರ ಮನೆ ಮತ್ತು ಹನ್ನೆರಡರ ಮನೆಗಳಿದ್ದಾಗ ಹೆಚ್ಚಾಗಿ ನಮಗೆ ಹಾವಿನ ಸರ್ಪದ ಕನಸುಗಳು ಬೀಳುತ್ತೆ. ತುಂಬಾನೇ ಭಯ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಇಲ್ಲೊಂದು ವಿಶೇಷತೆ, ಏನಾದರೂ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ ಅಂತ ಅನ್ಕೋಬೋದು. ಯಾಕೆಂದರೆ ಒಳ್ಳೆಯ ರೀತಿಯಾದಂಥ ಶುಭ ಕನಸುಗಳು ಬಿದ್ದಾಗ ನಮಗೆ ಅಲ್ಲಿಂದ ಬರ್ತಕ್ಕಂಥ ಒಂದು ಮೈಂಡು ಆದಷ್ಟು ಆಹ್ಲಾದಕರವಾಗಿರ್ತಕ್ಕಂಥದ್ದಿರುತ್ತೆ. ಹಾಗೆ ಶುಭ ಘಟನೆಗಳು ನಡೀತಕ್ಕಂಥ ಸಾಧ್ಯತೆ ಇರುತ್ತೆ. ಪದೇ ಪದೇ ನಿಮಗೆ ಈ ರೀತಿಯಾದಂಥ ಕೆಟ್ಟ ಕನಸುಗಳು, ಹಾವು ಕಚ್ಚೋದು, ಹಾವು ಮೈ ಮೇಲೆ ಬೀಳ್ತಕ್ಕಂಥದ್ದು, ಓಡಿಸ್ಕೊಂಬಂದಾಗ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಕೆಟ್ಟ ಕನಸುಗಳು ಬಂದಾಗ ರಾಹುವಿನ ಒಂದು ಕೈವಾಡ ಇದ್ದೇ ಇರ್ತದೆ. ಅದಕ್ಕೆ ಪರಿಹಾರಗಳೇನು? ಪರಿಹಾರಗಳು ವಿಶೇಷವಾಗಿ ಎಲ್ಲ ಕಡೆ ನಾಗರ ಕಟ್ಟೆಗಳಿದೆ ಅಲ್ವಾ? ನಾಗರ ಕಟ್ಟೆಗಳಿರೋದ್ರಿಂದ ನಾವು ವಿಶೇಷವಾಗಿ ನೋಡಿ ಒಂದು ವಿಚಾರ, ಸೋಮವಾರ ಹಾಗೆ ಶನಿವಾರ, ವಿಶೇಷವಾಗಿ ಸೋಮವಾರಕ್ಕಿಂತ ಶನಿವಾರ ಅತ್ಯಂತ ಫಲದಾಯಕವಾಗಿರ್ತಕ್ಕಂಥದ್ದು. ಯಾಕೆಂದರೆ ಶನಿವತ್ ರಾಹು ಅಂತ ಕೂಡ ಕರಿತೀವಿ ನಾವು. ಶನಿವಾರ ಕೆಟ್ಟದ್ದು ಅಂತ ಅಂದ್ಕೊಳ್ಳೋದಲ್ಲ ಇಂಪಾರ್ಟೆಂಟು. ಶನಿವಾರ ಮತ್ತು ಮುಂದಿನ ಎಪಿಸೋಡ್ ಖಂಡಿತ ನಾನು ಕೊಡ್ತೀನಿ, ಶನಿವಾರ ಯಾಕೆ ಕೆಟ್ಟದ್ದು, ಯಾವುದಕ್ಕೆ ಒಳ್ಳೆಯದು ಅಂತಕ್ಕಂಥದ್ದು. ಈಗ ರಾಹುವಿಂದ ಸಮಸ್ಯೆ ಬರ್ತಾ ಇದೆ ನಿಮ್ಮ ಜಾತಕದಲ್ಲಿ, ಭುಕ್ತಿಯೆಲ್ಲ ದಶಾ ನಡೀತಾ ಇದೆಯೋ ಅಥವಾ ಭುಕ್ತಿ ನಡೀತಾ ಇದೆಯೋ ಅಥವಾ ಅಂತರ್ಭುಕ್ತಿಗಳಲ್ಲಿ ನಡೀತಾ ಇದೆಯೋ, ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಇದೆ, ಏನಾದರೂ ಸಮಸ್ಯೆಗಳನ್ನು ತಂದ್ಕೊಡುತ್ತೆ ಅಂತಕ್ಕಂಥ ಭಯ ನಿಮ್ಮಲ್ಲಿದ್ದಾಗ ಶನಿವಾರ ದಿವಸ ಹಾಲಿನ ಅಂದರೆ ಮುಂಜಾನೆ ನೀವು ಐದರಿಂದ ಆರು ಅಥವಾ ಆರೂವರೆ ಭಾಳಷ್ಟು ಶುಭದಾಯಕವಾಗಿರ್ತಕ್ಕಂಥದ್ದು. ಆದರೂ ಸ್ವಲ್ಪ ಮುಂದೆ ಹೋಗೋದಾದರೆ ಏಳು ಗಂಟೆಯ ಸಮಯದಲ್ಲಿ ನೀವು ಕ್ಷೀರಾಭಿಷೇಕವನ್ನು ನಾಗರ ನಾಗರ ಕಟ್ಟೆ ಇರ್ತಕ್ಕಂಥ ನಾಗದೇವತೆಗಳಿಗೆ ಮಾಡ್ತಕ್ಕಂಥದ್ದು ಭಾಳ ಶುಭ ಆಗ್ತದೆ. ಅಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನೀವು ಷೋಡಶೋಪಚಾರ, ಪಂಚೋಪಚಾರ ಪೂಜೆಗಳನ್ನು ಮಾಡ್ಕೊಳ್ಳಿ. ನಿಮಗೆ ಯಾವುದು ಮಂತ್ರ ಬರುತ್ತೋ ಅದನ್ನು ಹೇಳಿ. ಖಂಡಿತ ದುರ್ಗಾ ಮಂತ್ರ ಬಂದರೆ ದುರ್ಗಾ ಮಂತ್ರ ಹೇಳಿ, ರಾಹು ಮಂತ್ರ ಬಂದರೆ ರಾಹು ಮಂತ್ರ ಹೇಳಿ. ಈಗ ಯಾವುದು ಸಾಧ್ಯ ಆಗುತ್ತೋ ಅಥವಾ ಈಶ್ವರ ಪ್ರಿಯ ಓಂ ನಮಃ ಶಿವಾಯ ಈ ರೀತಿಯಾದಂಥ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ. ಪ್ರತಿ ಒಂಬತ್ತು ಶನಿವಾರಗಳ ಕಾಲ, ಅಂದರೆ ನೋಡಿ ವಿಶೇಷವಾಗಿ ಒಂಬತ್ತು ಶನಿವಾರಗಳ ಕಾಲ ನೀವು ಕ್ಷೀರಾಭಿಷೇಕಗಳನ್ನು ಆ ನಾಗರ ಕಟ್ಟೆಗೆ, ಹರಳಿ ಮರ ಇರ್ತಕ್ಕಂಥ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ನಾಗರ ಕಟ್ಟೆಗಳಿಗೆ ನೀವು ಕ್ಷೀರಾಭಿಷೇಕ ಮಾಡ್ತಾ ಬಂದಾಗ ನಿಮಗೆ ನಿಧಾನಕ್ಕೆ ಕೆಟ್ಟ ಕಾಲ ಅಂದರೆ ರಾಹುವಿಂದ ಬರ್ತಕ್ಕಂಥ ಸಮಸ್ಯೆಗಳು ಅಥವಾ ಈ ಕೆಟ್ಟ ಆಲೋಚನೆಗಳು ಜಾಸ್ತಿ ಇರ್ತಕ್ಕಂಥ, ಯಾಕೆಂದರೆ ರಾಹು ಆಡಳಿತ ಮಾಡ್ತಕ್ಕಂಥದ್ದೇ ಹೆಡ್, ತಲೆಯನ್ನು ಆಡಳಿತ ಮಾಡ್ತಕ್ಕಂಥದ್ರಿಂದ ನಿಮಗೆ ಆ ಕೆಟ್ಟ ಆಲೋಚನೆಗಳು ದೂರ ಆಗಲಿ ಅಂತ ಹೇಳಿ ಶಿವನ, ಯಾಕೆಂದರೆ ನಮಗೆ ಆದಿಶೇಷ ಅಂದರೆ ಯಾರು? ಕೃಷ್ಣ ಆಗಿರ್ಬೋದು, ಹಾಗೆ ಶಿವನ ಆಭರಣ ಆಗಿರ್ಬೋದು. ಯಾವುದು ಆಭರಣ ಆಗಿರ್ತಕ್ಕಂಥದ್ದೇ ವಿಶೇಷವಾಗಿ ನಮಗೆ ನಾಗದೇವತೆ, ಆದಿಶೇಷ, ತಕ್ಷಕ ಭಾಳಷ್ಟು ಕರಿತೀವಿ ಕೂಡ ಅಲ್ವಾ. ಹಾಗಾಗಿ ಅದನ್ನು ಶಾಂತಿಪ್ರಿಯ ಮಾಡಬೇಕು ಅಂದರೆ ಹಾಲಿನ ಅಭಿಷೇಕಗಳನ್ನು ಮಾಡಿ. ಶನಿವಾರಗಳಂದು ವಿಶೇಷವಾಗಿ ಲಾಭ ಸಿಗುತ್ತೆ, ಕೆಟ್ಟದ್ದು ದೂರ ಆಗುತ್ತೆ. ಆದಷ್ಟು ಈ ರೀತಿಯಾದಂಥ ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ, ನಿಮ್ಮ ಮನಸ್ಥಿತಿಯನ್ನು ಸರಿಯಾಗಿಟ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.